ಗೀತಾ ಮಹಾತ್ಮೆ. ಅಹೋ ಬತ ಮಹತ್ ಪಾಪಂ ಕರ್ತುಂ ವ್ಯವಸಿತಾ ವಯಂ ಯದ್ರಾಜ್ಯ ಸುಖಲೋಭೇನ ಹಂತುಂ ಸ್ವಜನಮುದ್ಯತಾಃ. ಇಲ್ಲಿ ಅರ್ಜುನನು ರಾಜ್ಯ ಸುಖದ ಲೋಭಕ್ಕೊಳಗಾಗಿ ನಾವು ನಮ್ಮ ಗುರು ಹಿರಿಯರನ್ನು ಬಂಧು ಬಾಂಧವರನ್ನು ಕೊಲ್ಲಲು ಸಿದ್ಧರಾಗಿರುವುದು ಎಂತಹ ವಿಪರ್ಯಾಸ ಎಂಬುದಾಗಿ ಕೃಷ್ಣನಿಗೆ ಹೇಳುತ್ತಾನೆ. ಸ್ವಲ್ಪ ಸಮಯದ ಹಿಂದೆಯಷ್ಟೇ ಶ್ರೀಕೃಷ್ಣನಿಗೆ ನನ್ನ ರಥವನ್ನು ಎರಡೂ ಸೈನ್ಯಗಳ ಮಧ್ಯೆ ನಿಲ್ಲಿಸು ಎಂದು ಆಜ್ಞೆ ಮಾಡುತ್ತಾ, ನಾನೀಗ ಯಾರೊಡನೆ ಯುದ್ಧ ಮಾಡಬೇಕೆಂದು ಸರಿಯಾಗಿ ನೋಡಬಯಸುತ್ತೇನೆ ಎಂದಿದ್ದ. ಅವನ ಆ ಮಾತುಗಳಲ್ಲಿ ಅಹಂಕಾರವೂ ಯುದ್ಧ ಮಾಡುವ ನಿರ್ಧಾರವೂ ಸ್ಪಷ್ಟವಾಗಿತ್ತು. ಆದರೆ ಯುದ್ಧಕ್ಕೆ ಸಿದ್ಧರಾದ ಕೌರವ ಸೈನ್ಯವನ್ನು, ತನ್ನ ಗುರು ಹಿರಿಯರನ್ನು, ಬಂಧು ಬಾಂಧವರನ್ನು ವೀಕ್ಷಿಸಿದಾಗ ಅರ್ಜುನನು ಮೋಹಪರವಶನಾಗಿ ತನ್ನ ಮನೋದಾರ್ಢ್ಯತೆಯನ್ನು ಕಳೆದುಕೊಂಡು ಸಂದಿಗ್ಧತೆಯಲ್ಲಿ ತೊಳಲಾಡುತ್ತಿರುವುದು ನಂತರದ ಅವನ ಮಾತುಗಳಲ್ಲಿ ಸ್ಪಷ್ಟವಾಗುತ್ತದೆ. ಅವನ ಅಹಂಕಾರ, ಧೈರ್ಯ ಹಾಗೂ ಯುದ್ಧ ಮಾಡುವ ನಿರ್ಧಾರ ಎಲ್ಲವೂ ಕೂಡ ಹೊರಟು ಹೋದಂತೆ ಭಾಸವಾಗುತ್ತದೆ. ಇಂತಹ ದ್ವಂದ್ವಗಳು ನಮ್ಮೆಲ್ಲರ ಜೀವನದಲ್ಲಿ ನಿರಂತರವಾಗಿ ಬರುತ್ತಲೇ ಇರುತ್ತವೆ. ಜ್ಞಾನಿಗಳು ಇವುಗಳನ್ನು ಸರಿಯಾಗಿ ವಿಮರ್ಶಿಸಿ, ಸಾಂದರ್ಭಿಕವಾಗಿ ವಿಶ್ಲೇಷಿಸಿ ಸರಿಯಾದ ನಿರ್ಧಾರಕ್ಕೆ ಬರುತ್ತಾರೆ. ಅಜ್ಞಾನಿಗಳು ಮಾತ್ರ ದ್ವಂದ್ವಗಳಲ್ಲಿಯೇ ಮುಳುಗಿ ನಿರ್ಧಾರಗಳನ್ನು ತೆಗೆದುಕೊಳ್ಳಲಾರದೆ ತೊಳಲಾಡುತ್ತಾರೆ. ಇದರ ಪರಿಣಾಮವಾಗಿ ದುಃಖವನ್ನು ಬರಮಾಡಿಕೊಳ್ಳುತ್ತಾರೆ, ಶಾಂತಿ ನೆಮ್ಮದಿಯನ್ನು ಕಳೆದುಕೊಳ್ಳುತ್ತಾರೆ. ಜ್ಞಾನಿಯಾದ ಅರ್ಜುನನು ಈ ಹಂತದಲ್ಲಿ ತನ್ನ ತಪ್ಪನ್ನು ಅರಿತು ಶ್ರೀಕೃಷ್ಣನಿಗೆ ಶರಣಾಗಿ ತನ್ನ ಎಲ್ಲ ಭಾವನೆಗಳನ್ನು, ಯೋಚನೆಗಳನ್ನು ಪರಮಾತ್ಮನೊಡನೆ ಹಂಚಿಕೊಳ್ಳುತ್ತಾನೆ. ನಾನು ನಿನ್ನ ಶಿಷ್ಯ, ನಿನಗೆ ಸಂಪೂರ್ಣ ಶರಣಾಗಿದ್ದೇನೆ, ನನಗೆ ಸರಿಯಾದ ಮಾರ್ಗವನ್ನು ತೋರಿಸಿಕೊಡು ಎಂದು ಕೇಳಿಕೊಳ್ಳುತ್ತಾನೆ. ಇದರ ಫಲವಾಗಿ ಮಾನವ ಕೋಟಿಗೆ ಭಗವಂತನಿಂದ ಸಾರ್ವಕಾಲಿಕ ಮಾರ್ಗದರ್ಶಕ ಅನುಷ್ಠಾನ ಪ್ರಧಾನವಾದ ಭಗವದ್ಗೀತೆಯು ಅನುಗ್ರಹಿಸಲ್ಪಟ್ಟಿತು. ಹರಿ ಓಂ.